ಗ್ಯಾಸ್ ಫ್ರೀ ಕೊಡ್ತೇವೆ ಅಂತೇಳಿ ನಮ್ಮ ಹತ್ರ ನಿಮ್ಮ ಹತ್ರ ಬಿಟ್ಕೊಡಿ ಅನ್ಲಿಲ್ಲ ಸಬ್ಸಿಡಿನ. ನಾವು ಬಿಟ್ಕೊಟ್ಟಿದ್ದೇವೆ. ನಮ್ಮ ಹತ್ರ ಬಿಡಿಸ್ಕೊಂಡು ನಿಮ್ಗೆ ಕೊಡ್ಲಿಲ್ಲ. ನಿಮ್ಗೆ ಕೊಡ್ತೀವಿ ಅಂತ ಬಿಡಿಸ್ಕೊಂಡಿದ್ದು, ನಾವು ಬಿಟ್ಕೊಟ್ವಿ, ಪಾಪದವರಿಗೆ ಕೊಡೋಣ ಅಂತೇಳಿ ಬಿಟ್ಕೊಡ್ಲಿಲ್ಲ. ಅಂದ್ರೆ ಒಂದು ಮಾತನ್ನು ಉಳಿಸ್ಕೊಳ್ದಿದ್ದಂತ ಪರಿಸ್ಥಿತಿ ಇದು. ನಿಮಗೆ ನಿಮ್ಮ ಅಕೌಂಟ್ಗೆ ಏನಾದ್ರು 15 ಲಕ್ಷ ರೂಪಾಯಿ ಬಂತ? ಬರ್ಲಿಲ್ಲ. ನಾನ್ ನನ್ಗ್ ಮಾತ್ರ ಬರ್ಲಿಲ್ಲ ಅನ್ಕೊಂಡಿದ್ದು, ನಿಮ್ಗೂ ಬಂದಿಲ್ವಾ? ಈಗ ಅವ್ರು ಹೇಳಿಲ್ವಾ ವಿದೇಶದಿಂದ ಕಪ್ಪಣ ಎಲ್ಲ ವಾಪಸ್ ತಗೊಂಬಂದು ಎಲ್ರಿಗೂ 15 ಲಕ್ಷ ಬ್ಯಾಂಕ್ ಹಾಕ್ತೀವಿ ಅಂತ. ಆದ್ರೆ ನಿಜವಾಗಿ ಕೊಟ್ಟಿದ್ದು ಜನಾರ್ದನ್ ಪೂಜಾರಿ ಅವರು ಹಣಕಾಸು ಸಚಿವರಾಗಿದ್ದಾಗ ಪ್ರತಿಯೊಂದು ಖಾತೆಗೆ 5,000 ರೂಪಾಯಿಗೆ ಅದನ್ನು ಸಾಲ ಮನ್ನಾ ಮಾಡಿದ್ರು. ಆಗ ಚರ್ಚೆ ಆಗಿತ್ತು, ನೀವು ಸಾಲ ಮನ್ನಾ ಮಾಡಿ ಸರಿ ಅಂತ. ಇವ್ರು ಅವರು ಸಾಲ ಮನ್ನಾ ಮಾಡಿ ಸರಿ ಅಂತ ಪ್ರಶ್ನೆ ಮಾಡಿದ್ರು ಬಿಟ್ರೆ, ಇವ್ರು ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ ಅಂತ ಯಾರು ಕೇಳಲೇ ಇಲ್ಲ. ನೀವು ಕೇಳ್ಬೇಕಿತ್ತು, ನೀವೆಲ್ಲರೂ ಕೇಳಿದ್ರೆ ಅಂತವ್ರಿಗೆ ನಿಮ್ಮ ಊರ್ ಕಡೆ ಬರ್ದಿದ್ದವರಿಗೆ ಓಟ್ ಹಾಕ್ತೀರಾ ಅಂತ ಪ್ರಶ್ನೆ. ಅಷ್ಟಾದ್ರೆ ಸರಿ. ಈಗ ಅವರಿಗೆ ನಾಯಕರ ಹೆಸರಲ್ಲಿ ಓಟ್ ಕೇಳಿದ್ದವರು, ಮೋದಿ ಹೆಸರು ಹೇಳ್ಕೊಂಡು ಓಟ್ ಕೇಳಿದ. ಆದ್ರೆ ನಾನಿನ್ನೇನು ಹೇಳೋದಿಲ್ಲ, ನೀವ್ ಹೇಳಿ ಆಯ್ತು, ನಾನಿನ್ನೇನು ಹೇಳೋದಿಲ್ಲ.
ಸಾಹೇಬ್ರೆ, ಫಸ್ಟ್ ನಮ್ ಕೆರೆ ನೀರ್ ಕೊಡ್ರಿ ಸಾಕು, ನಿಮ್ ದಮ್ಮಯ್ಯ ಅಂತೀವಿ. ನಮ್ ಕೆರೆ, ನಮ್ ಬೆಳವಡಿ ಕೆರೆ ನೀರ್ ಕೊಡ್ರಿ.
ನಾವು ಕರ್ಗಡದು 10 ಕೋಟಿ ರೂಪಾಯಿ ನಾನು ಮತ್ತೆ ಗಾಯತ್ರಿ ಶಾಂತೇಗೌಡರು ಬಿಡುಗಡೆ ಮಾಡಿಸಿದ್ದು. ಪುನಃ ರಣಘಟ್ಟದ್ದು ಸಹ ನಾವು ಮಾಡ್ತೇವೆ, ಇವೆರಡೂನು ಮಾಡ್ತೇವೆ. ಯಾಕಂದ್ರೆ ನಾನು ಅಧಿಕಾರದಲ್ಲಿಲ್ಲ, ಗಾಯತ್ರಿ ಶಾಂತೇಗೌಡರು ಅಧಿಕಾರದಲ್ಲಿಲ್ಲ. ಮೊನ್ನೆ ಮೊನ್ನೆ ತಾನೇ ತಮ್ಮಯ್ಯನವರು, ನಾವು 3 ಜನ ಸೇರ್ಕೊಂಡು ಇದನ್ನು ಮಾಡ್ತೇವೆ. ನಾವು 3 ಜನ ಸೇರ್ಕೊಂಡು ಇದನ್ನು ಮಾಡ್ಕೊಂಡು ಆಯ್ತಾ? ಈಗ ನೀವೆಲ್ಲ ಬೈಕಲ್ಲಿ ಓಡಾಡ್ತೀರಲ್ವಾ? ಅಂದು ಪೆಟ್ರೋಲ್ ಡೀಸೆಲ್ ರೇಟ್ ಎಷ್ಟಿತ್ತು? 54 ರೂಪಾಯಿ. ಇವತ್ತು 103 ರೂಪಾಯಿ. ಕಚ್ಚಾ ತೈಲದ ಬೆಲೆ ಕಮ್ಮಿ ಆಗಿದೆ, ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಗಿದೆ. ಕೇಳೋರಿಲ್ಲ. ಕಾರಣ ಇಷ್ಟೇ, ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಬ್ಸಿಡಿ ಕೊಡ್ತಾ ಇದ್ರು ಡೀಸೆಲ್ ಪೆಟ್ರೋಲ್ಗೆ. ಆಗ ಅಂಬಾನಿಯವರು ರಿಲಯನ್ಸ್ ಪೆಟ್ರೋಲ್ ಬಂಕ್ ಎಲ್ಲ ಬಂದಾಗಿ ನಿಂತಿತ್ತು ಗೊತ್ತಾ?
ಈಗಿಲ್ಲ. ಈಗ ಸಬ್ಸಿಡಿನ ತೆಗೆದುಕೊಳ್ಳಿ, ಎಲ್ರಿಗೂ ಒಂದೇ ತರ ಮಾಡಿಬಿಟ್ರು, ಅವ್ರ ವ್ಯವಹಾರ ಜಾಸ್ತಿ ಮಾಡ್ಕೊಂಡ್ರು. ಆದ್ರಿಂದ ರೇಟ್ ಜಾಸ್ತಿ ಆಗಿದ್ದು ಸರ್ಕಾರ ಏನು ಸಬ್ಸಿಡಿಯನ್ನು ಕೊಡ್ತಾ ಇತ್ತು ಹಿಂದೆ, ಅದನ್ನ ಈ ಸರ್ಕಾರ 2014ರಲ್ಲಿ ಬಂದ ಕೂಡಲೇ ವಾಪಸ್ ತೆಗೆದ್ರು. ಅಂದ್ರೆ ಖಾಸಗಿಯವರಿಗೆ ಸಹಾಯ ಮಾಡ್ಲಿಕ್ಕೆ, ಅಂಬಾನಿಗೆ ಅದಾನಿಗೆ, ದೇಶದಲ್ಲಿ ಇರೋದು ಪೂರ ಅವರಿಗೆ, ಬೇರೆ ಯಾರಿಗಿಲ್ಲ. ಈಗ ಇದನ್ನ ಗ್ಯಾರಂಟಿ ಸ್ಕೀಮ್ನ ಆಡಿದಂತೆ ಅವ್ರು ಹೇಳಿದ್ದನ್ನ ಮಾಡ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ಏನ್ ಮಾತನ್ನ ಕೊಟ್ಟಿದ್ರು ಅದನ್ನೆಲ್ಲ ಉಳಿಸ್ಕೊಂಡು ಕೊಟ್ಟಿಲ್ವಾ? ಮತ್ತೆ ಈಗ ತೀರ್ಮಾನ ನೀವು ಮಾಡ್ಬೇಕಾಗ್ತದೆ. ನಿಮ್ಮ ಊರಿಗೆ ಬರ್ದಿದ್ದವರು ನೀವು ನಿಮಗೆ ಏನ್ ಕೊಡ್ತೇವೆ ಅಂತ ಹೇಳಿದನ್ನು ಕೊಟ್ಟಿದ್ದಾರೆ. ಆದ್ರೆ ಕೇಂದ್ರ ಸರ್ಕಾರದ ಇಷ್ಟರವರೆಗೆ ಕೊಟ್ಟಂತ ಮಾತನ್ನು ಒಂದು ಉಳಿಸ್ಕೊಂಡಿಲ್ಲ. ನಮ್ಮ ನಾಯಕರಾದಂತ ಗಾಯತ್ರಿ ಶಾಂತೇಗೌಡ್ರೆ, ಶಾಸಕ ಮಿತ್ರರಾದ ತಮ್ಮಯ್ಯನವರೇ, ಏಕ ಹುಲ್ಲಪ್ಪಗೌಡ್ರೆ, ಅನಿಲ್, ಚಂದ್ರಪ್ಪ, ವಿನಾಯಕ್, ಹರೀಶ್, ತಾವೆಲ್ಲ 2014ರಿಂದ ಇಲ್ಲಿ ಒಬ್ಬ ಸಂಸದರನ್ನ ಕಂಡಿದ್ದೀರ ಕಂಡಿದ್ದೀರ ಗೊತ್ತಿಲ್ಲ ನೋಡಿ.
ನೋಡಿಲ್ಲ. ಫೋಟೋದಲ್ಲಿ ನೋಡಿ, ಇವರೆಲ್ಲ
ನಮ್ಮೂರಿಗೆ ಬಂದರೆ ಅವ್ರು ಬಂದಿಲ್ಲ ಬಿಡ್ರಿ, ಬಂದಿಲ್ಲ.
ಅವ್ರು ಕೇಳಿದ್ ಅವ್ರನ್ನ.
ಅದೇ ನಾನು ನನ್ನ ಕಲ್ಲ, ನಾನು ಒಂದು 20 ತಿಂಗಳಾದ್ರೂ ಬಂದು ಹೋಗಿದೆ.
ಬಂದಿದ್ದಾರೆ
ನಿಮ್ಮ ಪಂಚಾಯತಿಯಲ್ಲಿ ಭೇಟಿಯನ್ನು ಕೊಟ್ಟು ಸಭೆಯನ್ನು ಮಾಡಿದ್ದೇನೆ.
ಫೋಟೋದಲ್ಲಿ ನೋಡಿ.
ಅದನ್ನೇ ಶಾಸಕರು ಅಥವಾ ಸಂಸದರು
ನಾವು ದೇವಸ್ಥಾನಕ್ಕೆ ಅವ್ರಿಗೆ ಅರ್ಜಿ ಕೊಡಕ್ಕೆ 2 ವರ್ಷ ತಿರುಗಿದ್ರು, ಅವ್ರು ನಮಗೆ ಸಿಕ್ಕಿಲ್ಲ. ಗೊತ್ತ ದೇವ್ ದುಡ್ಡು ಕೊಡ್ರಿ ಅಂತ ಅರ್ಜಿ ಕೊಡಕ್ಕೆ 2 ವರ್ಷ ಅವ್ರ ಮನೆ ಬಾಗಿಲು ತಿರುಗಿದ್ವಿ, ಸಿಕ್ಕಿಲ್ಲ ನಮ್ಗೆ.
ಅಂದ್ರೆ ನನ್ನ ಅವರಿದ್ರೆ ನನ್ನ ಆ ತರ ಸೋಲ್ಸ್ಬಿಟ್ರೆ
2 ವರ್ಷದ ಸಿಕ್ಕಿಲ್ಲ.
ಅವಾಗ ಹಂಗಿತ್ತು.
ಯಾಕೆ ಗೊತ್ತಾಗ್ಲಿಲ್ಲ
ಈ ಸರಿ ಗೆಲ್ಲಿಸೇ ಬಿಡೋಣ.
ಅವಾಗ ಅಲ್ಲೇ ಅಲ್ಲೇ ಸಿಕ್ಕಿದ್ರಿ ಇವರೆಲ್ಲ, ಅಲ್ಲೇಲಿ ಸಿಕ್ಕಿದ್ರಿ.
ಅಲ್ಲ. ಅವ್ರು ಯಾಕಂದ್ರೆ ಬೇರೆ ಡೆಲ್ಲಿ ನಾಯಕರ ಹೆಸರು ಹೇಳ್ಕೊಂಡು ಗೆದ್ದು ಬಂದ್ರೆ ಪುನಃ ಗೆದ್ದು ಬರೋದು ಅವ್ರ ಹೆಸರಲ್ಲಿ ನನ್ನ ಹೆಸರಲ್ಲಿ ಅಲ್ಲ ಅಂತ ಗೊತ್ತಿತ್ತು. ಕೆಲಸ ಮಾಡೋ ಅಗತ್ಯ ಇಲ್ಲ ಅನ್ನೋ ಭಾವನೆ ಬಂದ್ಬಿಡ್ತು. ಯಾರು ನಿಮ್ಮ ಮಧ್ಯದಲ್ಲಿ ಇರ್ತಾರೆ, ಕೆಲಸವನ್ನು ಮಾಡ್ತಾರೆ, ಅವ್ರಿಗೆ ಓಟ್ ಕೊಡ್ಬೇಕು ಅನ್ನುವಂಥದ್ದು. ಕೆಲಸ ಮಾಡಿದವ್ರಿಗೆ ಓಟ್ ಕೊಡ್ಬೇಕು ಅಲ್ವಾ? ಅದಕ್ಕೆ ನಾನು ಬಂದು ತಮ್ಮ ಹತ್ರ ಕೇಳ್ತಾ ಇದ್ದೀನಿ. 20 ತಿಂಗಳಾದ್ರೂ ಸಹ ಪಂಚಾಯತಿಗೆ ಭೇಟಿಯನ್ನು ಕೊಟ್ಟಿದ್ದೆ. ಪಂಚಾಯತ್ನಲ್ಲಿ ತಮ್ಮನ್ನೆಲ್ಲ ಕರೆದು ಚರ್ಚೆಯನ್ನು ಮಾಡಿದ್ದೇನೆ. ಈ ಭಾಗದ ಕರಗಡದ ಯೋಜನೆಗೆ ನಾನು ಮತ್ತು ಗಾಯತ್ರಿ ಶಾಂತೇಗೌಡರು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಅಂದು 10 ಕೋಟಿ ರೂಪಾಯಿಯನ್ನು ಬಿಡುಗಡೆ ಮಾಡಿಸಿದ್ದೆ. ಇನ್ನು ಮುಂದುವರಿಸುವಂತ ಕೆಲಸ ನನಗೆ ಅದೃಷ್ಟ. ರವೀಶ್ ಅವರು ಹೇಳಿದ್ರು ನಾವು ಹೋರಾಟ ಮುಂದುವರಿಸ್ತೀನಿ ಅಂತ. ನಾನು ಹೇಳಿದೆ ನಾವು ನಿಮ್ಮೊಟ್ಟಿಗೆ ಇರ್ತೀವಿ, ಆಗದೇ ಇದ್ರೆ ನಾವು ನಿಮ್ಮೊಟ್ಟಿಗೆ ಇರ್ತೀವಿ ಅಂತ ಮಾಡುವಂತ ಜವಾಬ್ದಾರಿ ನಮ್ಗಿದೆ ಅಲ್ವಾ? ಜನಪ್ರತಿನಿಧಿಗಳ ಕೆಲಸ ಏನು? ಜನರ ಕೆಲಸ ಮಾಡೋದೇ.
ಜನರ ಕೆಲಸ ಮಾಡದೇ ಇದ್ರೆ ಅವ್ರಿಗೆ ಜನಪ್ರತಿನಿಧಿ ಗೆದ್ದೋಗಿರ್ಬೋದು, ಜನಪ್ರತಿನಿಧಿ ಆಗದೇ ಇಲ್ಲ ಅವರು. ಅದಕ್ಕೆ ಮತವನ್ನು ಹಾಕುವಾಗ ನೀವು ದಾನ ಮಾಡುವಂಥದ್ದು ಮತ, ನಾವು ಖರೀದಿ ಮಾಡುವಂಥದ್ದಲ್ಲ. ಅದಕ್ಕೆ ಯಾರನ್ನ ಆಯ್ಕೆ ಮಾಡ್ತೀವಿ ಅನ್ನೋದು ಸ್ವಲ್ಪ ಆದ್ಯತೆಯನ್ನು ಕೊಡಬೇಕಾಗ್ತದೆ. ಕೆಲಸ ಮಾಡೋರಿಗೆ ಲೋಕಸಭೆಯಲ್ಲಿ ಹೋಗಿ ಮಾತಾಡಬೇಕಾಗ್ತದೆ, ಇವರಿಗೆ ವಿಧಾನಸಭೆಯಲ್ಲಿ ಹೋಗಿ ಮಾತಾಡಬೇಕಾಗ್ತದೆ, ನಿಮ್ಮ ಸಮಸ್ಯೆನ ಅಲ್ಲಿ ಎತ್ತಬೇಕಾಗ್ತದೆ. ಇಲ್ಲದಿದ್ರೆ ಸುಮ್ಮನೆ ಹೋಗಿ ಕೂತ್ಕೊಂಡ್ಬಂದ್ರೆ ಏನಾಗ್ತದೆ? ನಿಮ್ಮ ಬಗ್ಗೆ ಕಾನೂನು ಮಾಡುವಾಗ, ಶಾಸನ ರಚನೆ ಮಾಡುವಾಗ ಅದರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಇಲ್ಲದಿದ್ರೆ ಅವರು ಶಾಸಕರು ಆಗೋದಿಲ್ಲ, ಸಂಸದರು ಆಗೋದಿಲ್ಲ. ಕೇವಲ ನೀವು ಗೆಲ್ಸಿದ್ದೀರಂತ ಅಲ್ಲಿ ಹೋಗಿ ಕೂತ್ಕೊಂಬರೋದಷ್ಟೇ, ಸದಸ್ಯರಾಗ್ತಾರೆ. ಲೋಕಸಭೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಅವಕಾಶ. ಈ ಗ್ಯಾಸ್ ಎಲ್ಲ ಉಜ್ವಲ್ ಮಹಿಳೆಯರಿದ್ದಾರೆ, ಉಜ್ವಲ್ ಗ್ಯಾಸ್ ಫುಡ್ ಸಿಗ್ತಾ ಇದೆಯಾ? ಸಿಗ್ತಾ ಇಲ್ವಾ? ಫ್ರೀ ಅಂತಾನೆ ಕೊಟ್ಟಿದ್ದಲ್ವಾ ಅದು? ಅದೇ ನಾನು ಆಗ್ಲೇ ಹೇಳಿದೆ, ನಾನು ತಮ್ಮಣ್ಣವರು ಗಾಯತ್ರಿ ಶಾಂತೇಗೌಡರೆಲ್ಲ ಪ್ರಧಾನಮಂತ್ರಿಗಳು ಹೇಳಿದೆ, ನೀವು ಬಿಟ್ಕೊಡಿ, ನಾವು ಬಡವರಿಗೆ ಕೊಡ್ತೇವೆ ಅಂತ ಬಿಟ್ಕೊಟ್ಟಿದ್ದೀವಿ ನಾವು ತಕ್ಷಣ. ಅದು ಅಲ್ಲಿ ನಮಗೂ ಇಲ್ಲ, ನಿಮಗೂ ಇಲ್ಲ, ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ.